ಈಗ ಇಲ್ಲಿ ಎಲ್ಲ ಧರ್ಮದವರು, ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಎಲ್ಲರೂ ಸೇರಿ ಈ ಕೇಕ್ ಕಟ್ ಮಾಡಿದ್ದಾರೆ. ಇದೇ ರೀತಿಯ ಸಹಬಾಳ್ವೆ, ಶಾಂತಿ ನಮಗೆ ಸಿಗಲಿ ಎಂದು ಹಾರೈಸುವ ಈಗ ಧರ್ಮ.
ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ ಸೌಹಾರ್ದ ಕ್ರಿಸ್ಮಸ್ ಆಚರಣೆ. ಇದರಲ್ಲಿ ಮುಖ್ಯವಾಗಿ ಪತ್ರಿಕಾ ಮಾಧ್ಯಮದವರಿಗೆ, ಸೇವೆ ಸಲ್ಲಿಸಿದವರಿಗೆ, ಸಮಾಜ ಸೇವೆ ಮತ್ತು ರಾಜಕೀಯ ಸೇವೆ ಮಾಡಿರುವಂಥ ಗಣ್ಯರಿಗೆ ಒಂದು ಸನ್ಮಾನಿಸುವಂಥ ಕಾರ್ಯಕ್ರಮ. ಮುಖ್ಯವಾಗಿ ಈ ದೇಶದಲ್ಲಿ ಸರ್ವಧರ್ಮಗಳನ್ನು ಹೊಂದಿರುವಂಥ, ಏಕತೆಯನ್ನು ಹೊಂದಿರುವಂಥ ಈ ದೇಶದಲ್ಲಿ ನಾವೆಲ್ಲ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಬಾಳ್ತಾ ಇದ್ದೇವೆ. ಇದು ಈ ದೇಶದ ವಿಶೇಷತೆ. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಕೂಡ ನಾವು ಬಹಳ ಸೌಹಾರ್ದ ರೀತಿಯಿಂದ ಈ ದೇಶದಲ್ಲಿ ಬದುಕನ್ನು ನಡೆಸ್ತಾ ಇದ್ದೇವೆ. ಧರ್ಮಗಳು ಮಾನವನ ನೈತಿಕ ಜೀವನವನ್ನು ರೂಪಿಸುವಂಥ ಒಂದು ವ್ಯವಸ್ಥೆ. ಭಾರತದ ಸಂವಿಧಾನದಲ್ಲಿ ಎಲ್ಲ ಧಾರ್ಮಿಕ ಮನೋಭಾವನೆಗಳಿಗೆ ಸಮಾನತೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕಲ್ಪಿಸಿದ್ದಾರೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಅಥವಾ ಧಾರ್ಮಿಕ ಸಹಿಷ್ಣುತೆ ಇರುವುದಾದರೆ ಅದು ಸಂವಿಧಾನದ ಮೂಲಕ. ಆದ್ದರಿಂದ ಈ ಸಂವಿಧಾನದಲ್ಲಿ ಏನು ನಮಗೆ ಕೊಟ್ಟಿದ್ದಾರೋ ಆ ಮೂಲಕ ನಾವು ಈ ದೇಶದಲ್ಲಿ ಈವರೆಗೆ ಅತ್ಯುನ್ನತ ರೀತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಕ್ರೈಸ್ತ ಧರ್ಮ ಈ ದೇಶಕ್ಕೆ ವಿಶೇಷವಾದ ಕೊಡುಗೆಯನ್ನು ನೀಡಿರುವಂಥ ಒಂದು ಧರ್ಮ ಅಂತ ಹೇಳ್ಬೋದು. ಯಾಕೆಂದರೆ ಈ ದೇಶದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿಕೊಂಡು ಈ ದೇಶದಲ್ಲಿ ವಿದ್ಯಾವಂತ ಜನರನ್ನು ರೂಪಿಸುವಂಥ ಜವಾಬ್ದಾರಿಯನ್ನು ಈ ಧರ್ಮ ವಿಶೇಷವಾಗಿ ಮಾಡಿದೆ. ಅದರೊಂದಿಗೆ ಆಸ್ಪತ್ರೆ, ವೃದ್ಧಾಶ್ರಮಗಳಾಗಿರ್ಬೋದು, ಶಾಂತಿ ಕೇಂದ್ರಗಳಾಗಿರ್ಬೋದು, ಅಥವಾ ಇತರ ಸಾಮಾಜಿಕ ಸೇವಾ ಕೇಂದ್ರಗಳಿರ್ಬೋದು, ಕ್ರೈಸ್ತ ಸಂಸ್ಥೆಗಳು ಕಟ್ಟಿದಷ್ಟು ಯಾವುದೇ ಧಾರ್ಮಿಕ ಸಂಸ್ಥೆಗಳು ಸಮಾಜ ಸೇವೆಯಲ್ಲಿ ಖಂಡಿತ ಮಾಡಲಿಲ್ಲ ಅಂತ ನಾವು ಬಯಸ್ತೇವೆ. ಯಾಕಂದರೆ ವಿಶೇಷವಾಗಿ ಎಲ್ಲ ವರ್ಗದವರಿಗೂ ಶಿಕ್ಷಣವನ್ನು, ವೈದ್ಯಕೀಯ ಕ್ಷೇತ್ರವನ್ನು ನೀಡಿದಂಥ ಒಂದು ಧರ್ಮ ಅಂದರೆ ಕ್ರೈಸ್ತ ಧರ್ಮ. ಅದರ ಬಗ್ಗೆ ಇಡೀ ದೇಶಕ್ಕೆ ಹೆಮ್ಮೆ ಇದೆ. ಯಾಕಂದರೆ ಇಂಥ ಸಂದರ್ಭದಲ್ಲಿ ಎಲ್ಲರನ್ನು ಸೇರಿಸಿಕೊಂಡು, ಎಲ್ಲ ಧರ್ಮೀಯರನ್ನು ಸೇರಿಸಿಕೊಂಡು ಸೌಹಾರ್ದ ಕ್ರಿಸ್ಮಸ್ ಆಚರಣೆ ಮಾಡೋದು ನಿಜವಾಗಿಯೂ ಶ್ಲಾಘನೀಯ. ಅದರೊಂದಿಗೆ ಬರೇ ಆಚರಣೆ ಮಾತ್ರ ಅಲ್ಲ, ಅದರೊಂದಿಗೆ ಸಾಮಾಜಿಕದಲ್ಲಿ, ರಾಜಕೀಯದಲ್ಲಿ ಮತ್ತು ವಿಶೇಷವಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವಂಥ ವ್ಯಕ್ತಿಗಳಿಗೆ ಗೌರವವನ್ನು ಅರ್ಪಿಸ್ತಾರೆ. ಈ ದೇಶದಲ್ಲಿ ಸಹಿಷ್ಣುತೆ ಇರುವುದಿದ್ದರೆ ಅದು ವಿಶೇಷವಾಗಿ ಒಂದು ಕ್ರೈಸ್ತ ಧರ್ಮಕ್ಕೆ ನಾನು ವಿಶೇಷವಾದ ಮಾನ್ಯತೆಯನ್ನು ಕೊಡ್ತೇನೆ. ಯಾಕಂದರೆ ಯಾವುದೇ ಒಂದು ದೊಂಬಿ ಗಲಭೆ ಈ ದೇಶದಲ್ಲಿ ಈ ಧರ್ಮದಲ್ಲಿ ನಡೆದದ್ದು ಭಾಳಷ್ಟು ಕಡಿಮೆ. ಬೇರೆ ದೇಶಗಳಲ್ಲಿ ಆಗಿರ್ಬೋದು, ಪಾಶ್ಚಾತ್ಯ ದೇಶಗಳಲ್ಲಿ ಹಲವಾರು ಯುದ್ಧಗಳು ಆಗಿರ್ಬೋದು, ಆದರೆ ಭಾರತದಲ್ಲಿ ನಡೆದದ್ದು ನನ್ನ ತಿಳುವಳಿಕೆ ಪ್ರಕಾರ ಭಾಳಷ್ಟು ಕಡಿಮೆ. ಆದ್ದರಿಂದ ಈ ಸೌಹಾರ್ದ ಕ್ರಿಸ್ಮಸ್ ವ್ಯವಸ್ಥೆ ಪ್ರತಿ ವರ್ಷ ನಡೆಯಲಿ, ನಾವೆಲ್ಲರೂ ಸೌಹಾರ್ದದಿಂದ ಬಾಳೋಣ. ಇತ್ತೀಚಿನ ದಿನಗಳಲ್ಲಿ ಸೌಹಾರ್ದಕ್ಕೆ ಸೌಹಾರ್ದತೆಗೆ ಸಾಕಷ್ಟು ಧಕ್ಕೆ ಬಂದಿದೆ, ಎಲ್ಲರಿಗೂ ತಿಳಿದಿದೆ. ಸೌಹಾರ್ದತೆಯನ್ನು ಉಳಿಸಬೇಕಾದರೆ ಇಂಥ ಕಾರ್ಯಕ್ರಮಗಳು ಅತಿ ಹೆಚ್ಚು ಹೆಚ್ಚು ನಡೆಯಬೇಕು. ಉಡುಪಿಯಲ್ಲಿ ನಾವು ಬೇರೆ ಜಿಲ್ಲೆಗಳನ್ನು ಹೋಲಿಸಿದರೆ, ಈಗ ಮಂಗಳೂರು ಜಿಲ್ಲೆಗೆ ಹೋಲಿಸಿದರೆ ಇಲ್ಲಿ ಸೌಹಾರ್ದತೆಗೆ ನಾವು ಹೆಚ್ಚು ಒತ್ತನ್ನು ಕೊಟ್ಟಿದ್ದೇವೆ ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಮಂಗಳೂರಿಗೆ ಹೋಲಿಸಿದರೆ. ಯಾಕೆಂದರೆ ಇಲ್ಲಿ ಕೋಮು ಗಲಭೆಗಳಾಗಿರ್ಬೋದು ಅಥವಾ ಧರ್ಮ ಧರ್ಮಗಳಾಗೆ ಬಗ್ಗೆ ಅಸಮಾನತೆ ಆಗಿರ್ಬೋದು, ಇಲ್ಲಿ ಭಾಳಷ್ಟು ಕಡಿಮೆ. ಆದ್ದರಿಂದ ಈ ಸೌಹಾರ್ದತೆಯನ್ನು ಉಳಿಸಬೇಕಾದರೆ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆಯಲಿ. ಸಮಾಜದಲ್ಲಿ ಸೇವೆ ಸಲ್ಲಿಸಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಅವಕಾಶ ದೊರೆಯಲಿ ಅಂತ ಹಾರೈಸ್ತಾ, ಈ ಕಾರ್ಯಕ್ರಮದಲ್ಲಿ ಕೆಲವೊಂದು ಮಾತುಗಳನ್ನು ಹಂಚಿಕೊಳ್ಳಿ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಧನ್ಯವಾದ.
ಸಭಾ ಉಡುಪಿ ಪ್ರದೇಶ ವತಿಯಿಂದ ಸೌಹಾರ್ದ ಕ್ರಿಸ್ಮಸ್ ಆಚರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿರುವ ಪರಮ ಪೂಜ್ಯ ಜೆರಾಲ್ಡ್ ಐಸಕ್ ಲೋಬೋರವರೇ ಮತ್ತು ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ವೇದಿಕೆ ಮುಂದಿರುವ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಕ್ರಿಸ್ಮಸ್ ಆಚರಣೆ ಪ್ರಯುಕ್ತ ಈ ಸೌಹಾರ್ದ ಕೂಟ ನಡೀತಾ ಇದೆ. ಇಲ್ಲಿ ಹಲವಾರು ಮಂದಿಗೆ ಸನ್ಮಾನ ನಡೆದಿದೆ, ಗೌರವವನ್ನು ನೀಡಿದ್ದೇವೆ. ಈ ಕಾರ್ಯವನ್ನು ಈ ಕಥೋಲಿಕ ಉಡುಪಿ ಪ್ರದೇಶದವರು ತುಂಬ ಹುಮ್ಮಸ್ಸಿನಿಂದ ಅವರು ನಡೆಸಿಕೊಟ್ಟಿದ್ದಾರೆ. ಪ್ರಿಯರೇ, ನಮ್ಮ ಈ ಕ್ರಿಸ್ಮಸ್ ಹಬ್ಬ ಅಥವಾ ಕ್ರಿಸ್ತನ ಜನನ ಹಬ್ಬ ನಮಗೆ ಸಂದೇಶ ಏನಂತ ಹೇಳ್ತಿರುವಾಗ, ಇವತ್ತು ಆರಂಭದಲ್ಲೇ ಇಲ್ಲಿ ಬಂದು ಉದ್ಘಾಟಕರಾಗಿರುವ ಪರಮ ಪೂಜ್ಯ ಬಿಷಪ್ ಸ್ವಾಮಿಯವರು ನೀಡಿರುತ್ತಾರೆ. ಒಂದೇ ಒಂದು ಮಾತು ನಾನು ಹೇಳುವುದಾದರೆ, Christmas is about the birth of God's son Jesus Christ. Christmas ಅಂದರೆ ದೇವರ ಮಗನ ಜನನ, ಯೇಸು ಕ್ರಿಸ್ತನ ಜನನ. ಈ ಜಗತ್ತಿಗೆ ವಿಶೇಷವಾಗಿ ಪ್ರೀತಿ, ಭರವಸೆ, ಸಂತೋಷ ಬೇಕಾಗಿರುವಾಗ ದೇವರು, ಆ ಪಿತದೇವರು ತಮ್ಮ ಏಕೈಕ ಪುತ್ರ ಯೇಸುವನ್ನು ಈ ಧರೆಗೆ ಕಳಿಸಿದ್ದು. ಈ ಹಬ್ಬವನ್ನು, ಈ ಕ್ರಿಸ್ಮಸ್ ಹಬ್ಬವನ್ನು ನಾವು ಇಲ್ಲಿ ಕೊಂಡಾಡುತ್ತೇವೆ. ಪ್ರಿಯರೇ, ವಿಶೇಷವಾಗಿ ಇವತ್ತು ನಾನು ಇಲ್ಲಿ ಬಂದಿರುವ ಎಲ್ಲ ಈ ವಿವಿಧ ಕ್ಷೇತ್ರಗಳಲ್ಲಿ ಅವರು ತಮ್ಮ ಸೇವೆಯನ್ನು ನೀಡಿ ಅವರ ಕುಟುಂಬಕ್ಕೆ ಮಾತ್ರ ಅಲ್ಲ, ಸಮಾಜಕ್ಕೆ, ನೊಂದವರಿಗೆ ಮತ್ತು ತುಂಬ ಜನ ತಮ್ಮ ಜೀವನದಲ್ಲಿ ಏನು ಅಗತ್ಯ ಬೇಕಾದ ಅದನ್ನು ಅಗತ್ಯ ನೀಡಿದ ಎಲ್ಲ ಜನ ಸಮ ತುಂಬ ಜನರಿಗೆ ಇವತ್ತು ಇಲ್ಲಿ ನಾವು ಸನ್ಮಾನ ಮಾಡಿದ್ದೇವೆ. ಈ ಸನ್ಮಾನ ಬಹುಶಃ ನಾವು ಕೆಲವೇ ಈ ಸಂದ ಈ ಘಟನೆ ಕೆಲವು ಸಂಗಡ ಸೆಕೆಂಡುಗಳಲ್ಲಿ ಅದು ಕೊನೆಗೊಳ್ಳಬಹುದು. ಆದರೆ ಅದಕ್ಕೆ ಹಿಂದೆ ತುಂಬ ಅವರು ಕೆಲಸ ಮಾಡಿದ್ದಾರೆ, ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ, ಸಮಾಜಕ್ಕೆ ಸೇವೆಯನ್ನು ನೀಡಿರ್ತಾರೆ. ನಾನು ಹೇಳ್ತೇನೆ, ಕ್ರಿಸ್ಮಸ್ ಹಬ್ಬಕ್ಕೆ ಇದೊಂದು ದೊಡ್ಡ ಒಂದು ಅರ್ಥವತ್ತಾದ ಕೆಲಸವನ್ನು ಮಾಡಿದ್ದಾರೆ. ಪ್ರಭು ಯೇಸು ಸ್ವಾಮಿಯವರು ಈ ಭಾರತ ಈ ಜಗತ್ತಿಗೆ ಬಂದಾಗ ಪ್ರೀತಿ, ಭರವಸೆ ಮತ್ತು ಸಂತೋಷ ತಂದಿದ್ದಾದರೂ ವಿಶೇಷವಾಗಿ ಸೇವಾ ಪ್ರವೃತ್ತರಾಗಿ ಮುಂದುವರಿಬೇಕಂತ ಅವರ ಆಶೆ ಇತ್ತು. ಹೀಗಿರುವಾಗ ಇವತ್ತು ವಿಶೇಷವಾಗಿ ಈ ಉಡುಪಿ ಕಥೋಲಿಕ್ ಸಭಾ ಉಡುಪಿ ಪ್ರದೇಶದವರು ಗುರುತಿಸಿರುವ ಅನಿಲ್ ಲೋಬೋ ಫೆರ್ಮಾಯ್, ಶಶಿಧರ ಮಾಸ್ತಿಬೈಲ್ ಉಡುಪಿ, ನಜೀರ್ ಪೊಲ್ಯ ಉಡುಪಿ, ಶ್ರೀಕಾಂತ ದೇವಾಡಿಗ ಹೆಮ್ಮಾಡಿ, ಮೊಹಮ್ಮದ್ ಶರೀಫ್ ಕಾರ್ಕಳ, ಜಸ್ಟಿನ್ ಎರೋಲ್ ಡಿಸಿಲ್ವಾ ಉಡುಪಿ. ಸಮಾಜ ಸೇವೆ ನೀಡಿದ ಹಾಜಿ ಅಬ್ದುಲ್ ಪರ್ಕಳ, ಆಯಿಷಾ ಬಾನು ಕಾರ್ಕಳ, ವಿಶು ಶೆಟ್ಟಿ ಅಂಬಲಪಾಡಿ, ಈಶ್ವರ್ ಮಲ್ಪೆ, ಮೇರಿ ಶ್ರೇಷ್ಠ, ಕ್ಲಾರೆನ್ಸ್ ಡಿಸೋಜ ಸಂತಕಟ್ಟೆ, ಹೆನ್ರಿ ಸಾಂತುಮಾಯರ್ ಕಾರ್ಕಳ. ಇನ್ನು ಕೆಲವರು ಈಗ ಸನ್ಮಾನಿತರಾಗಲಿಕ್ಕಿದ್ದಾರೆ. ಅರುಣ್ ಫರ್ನಾಂಡಿಸ್ ಪಡುತೋನ್ಶೆ, ವಿಲ್ಸನ್ ರಾಡ್ರಿಗಸ್ ಶಿರ್ವಾ, ಮೇರಿ ಮಸ್ಕರೇನಿಸ್ ಅಜೆಕಾರು, ನತಲಿಯಾ ಮಾರ್ಟಿಸ್ ಕುರ್ಕಾಲು, ಜಾನ್ ಸಿಕ್ವೇರಾ ಮಣಿಪುರ ಮತ್ತು ವಿಶೇಷ ಗೌರವವನ್ನು ತೆಗೆದುಕೊಳ್ಳುವವರು ಆಲ್ವಿನ್ ಜೆರೋಮ್ ಡಿಸೋಜ. ತಮ್ಮ ಮತ್ತು ನನ್ನ ಪರವಾಗಿ ಅವರಿಗೆ ಹಾರ್ದಿಕ ನಾನು ಸನ್ ಇದು ಅಭಿನಂದನೆಯನ್ನು ಕೊಡ್ತಾ ಇದ್ದೇನೆ. ಪ್ರಿಯರೇ, ಇವರು ನೀಡಿದ ಸೇವೆ ಅರ್ಥವತ್ತಾದು. ತಮ್ಮ ಜೀವನದಲ್ಲಿ ಸ್ವಲ್ಪ ಕೊಡುವುದರಲ್ಲಿ ಸಂತುಷ್ಟರಾದವರು. ಅದಕ್ಕಾಗಿ ಯೇಸು ಸ್ವಾಮಿಯವರು ಈ ಕ್ರಿಸ್ಮಸ್ ಸಮಯದಲ್ಲಿ ಕೊಡುವ ಸಂದೇಶ ಗಿವ್, ಗಿವ್ ಆ್ಯಂಡ್ ಫರ್ಗಿವ್. ನೀನು ನೀಡೋದು, ನೀಡೋದು ಮತ್ತು ಕ್ಷಮಿಸುವುದು ಅಂತ. ಈ ನೀಡುವುದರಲ್ಲಿ ನಾವು ಸ್ವಲ್ಪ ಹಿಂದೆ. ಯಾಕಂದರೆ ಮನುಷ್ಯನ ಪ್ರವೃತ್ತಿ ಏನಂದರೆ ಹೆಚ್ಚಾಗಿ ಗೆಟ್, ಗೆಟ್ ಆ್ಯಂಡ್ ಫರ್ಗೆಟ್. ನಾವು ತೆಗೆದುಕೊಳ್ಳೋದು, ತೆಗೆದುಕೊಳ್ಳೋದು, ನಂತರ ಮರೆತು ಹೋಗೋದು. ಆದರೆ ದೇವರ ಪ್ರವೃತ್ತಿ ವಿಶೇಷವಾಗಿ ಈ ಕ್ರೈಸ್ತ ಜ-, ಕ್ರಿಸ್ಮಸ್ ಸಂದರ್ಭದಲ್ಲಿ ಯೇಸು ಸ್ವಾಮಿಯ ಕೊಡುವ ಇದೇ ಸಂದೇಶ, ಗಿವ್, ಗಿವ್ ಆ್ಯಂಡ್ ಫರ್ಗಿವ್. ಅಂದರೆ ನೀಡುವುದು, ನೀಡುವುದು ಮತ್ತು ಕ್ಷಮಿಸುವುದು. ಇದಕ್ಕೆ ಒಂದು ಉದಾಹರಣೆ ಒಂದು ಕೊಡ್ತೇನೆ. ಎರಡು ಸಾವಿರದ ಎಂಟರಲ್ಲಿ ನಾನು ಉಜಿರೆ ಅನುಗ್ರಹ ಪಿ ಯು ಕಾಲೇಜಿನ ಪ್ರಾಂಶುಪಾಲ ಆಗಿದ್ದೆ. ಆವಾಗ ನನಗೆ ಕಂಪ್ಯೂಟರ್ ಸೈನ್ಸ್ ಒಂದು ಹ್ಯಾಂಡ್ ಬೇಕಿದ್ದಿತ್ತು. ಆವಾಗ ದೂರದ ಉತ್ತರ ಕರ್ನ ಉತ್ತರ ಕನ್ನಡದ ಒಬ್ಬರು ಬಂದಿದ್ದರು. ಅವರಿಗೆ ನಾನು ಸೆಲೆಕ್ಟ್ ಮಾಡಿದ್ದೆ. ಮತ್ತು ಸೆಪ್ಟೆಂಬರ್ ಒಂದನೇ ತಾರೀಕಿನಂದು ಅವರು, ಆ, ಅಲ್ಲಿ ನಮ್ಮ ಸೇವೆಗೆ ಭರ್ತಿ ಆಗಬೇಕಾಗಿತ್ತು. ಸೆಪ್ಟೆಂಬರ್ ಒಂದು ಬಂತು, ಈ ಲೆಕ್ಚರರ್ ಮುಂದೆ ಕಾಣಲೇ ಇಲ್ಲ. ಎರಡನೇ ತಾರೀಕು ಬಂತು, ಬಂದಿಲ್ಲ. ಆದರೆ ಫೋನ್ ಮಾಡಿದೆ ನಾನು, ಫೋನ್ ತೆಗೆಯುವುದಿಲ್ಲ. ಮೂರನೇ ದಿವಸ ಫೋನ್ ಮಾಡಿದೆ, ಇಲ್ಲ. ಒಂದು ವಾರ ಆಯಿತು. ಅಲ್ಲಿ ಅವರಿಗೋಸ್ಕರ ಕಂಪ್ಯೂಟರ್ ಸೈನ್ಸ್ ಲೆಕ್ಚರರ್ ಮಕ್ಕಳು, ಮಕ್ಕಳು ಕಾಯ್ತಾ ಇದ್ದಾರೆ. ಆ ಮಕ್ಕಳ ತಂದೆ ತಾಯಿಯರು ಕೇಳ್ತಾ ಇದ್ದಾರೆ ಯಾವಾಗ ಲೆಕ್ಚರರ್ ಬರ್ತಾರೆ ಅಂತ. ಬಂದಿಲ್ಲ.
ಹೀಗಿರುವಾಗ ಸುಮ್ಮನೆ ಇರಲಿಕ್ಕಾಗೋದಿಲ್ಲ. ತಕ್ಷಣ ನಮ್ಮ ಇಂಟರ್ವ್ಯೂಯಲ್ಲಿ ಇನ್ನೊಬ್ಬರು ಇದ್ದರು, ಅವರಿಗೆ ಕರೆದು ನಾನು ಅಲ್ಲಿ ನೇಮಕ ಮಾಡಿದೆ. ಆದರೆ ಅವರಿಗೆ ಶ್ರಮಿಸಲಿಕ್ಕೆ ಭಾರಿ ಕಷ್ಟ ಆಗಿತ್ತು. ಯಾಕಂದರೆ ಅವನು ಮಾತು ಕೊಟ್ಟಿದ್ದಾನೆ, ಅವನು ಕೇಳಿದ ಸಂಬಳವನ್ನು ಸಹಿತ ನಾವು ಅಲ್ಲಿ ಅವನಿಗೆ ನೀಡಲಿಕ್ಕೆ ತಯಾರಾಗಿದ್ದೇವೆ. ಆದರೂ ಈ ಜನ ಯಾಕೆ ಬಂದಿಲ್ಲ, ಒಂದು ಕಾರಣ ಕೊಡಲಿಲ್ಲಲ್ಲ ಅಂತ ತುಂಬ ತಲೆಬಿಸಿ ಆಯಿತು. ಸೆಪ್ಟೆಂಬರ್ ತಿಂಗಳಾಯಿತು, ಅಕ್ಟೋಬರ್ ತಿಂಗಳಾಯಿತು, ನವಂಬರ್ ಆದಮೇಲೆ ಡಿಸೆಂಬರ್ ಆದಮೇಲೆ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಬಂತು. ಇಪ್ಪತ್ತೈದನೇ ತಾರೀಕು ನಿಮ್ಗೆ ಗೊತ್ತಿದೆ, ಕ್ರಿಸ್ಮಸ್ ಹಬ್ಬ ಆಚರಣೆ ಆಗಿದೆ. ನಾನು ಚರ್ಚಲ್ಲಿ ಎಲ್ಲ ವ್ಯವಸ್ಥೆ ಆದ ಮೇಲೆ ಅಲ್ಲಿ ನಾನು ಸಾಯಂಕಾಲ ಹೊರಗೆ ಕೂತ್ಕೊಂಡಾಗ ಒಬ್ಬನು ಏಳು ಹದಿನೈದು ಕತ್ತಲೆಗೆ ಬರ್ತಾನೆ, ಏಳು ಹದಿನೈದು ನಿಮಿಷಕ್ಕೆ ಬರ್ತಾನೆ ಬಂದು, ಫಾದರ್ ಫಾದರ್ ಸಾರಿ ಸಾರಿ. ನನಗೆ ಯಾರಂತ ಗೊತ್ತಾಗಲಿಲ್ಲ. ಮುಂದೆ ಬಂದೆ, ಫಾದರ್ ಫಾದರ್ ಸಾರಿ ಸಾರಿ, ಇನ್ನೂ ಗೊತ್ತಾಗಲಿಲ್ಲ. ಮುಂದೆ ಬಂದೆ, ಫಾದರ್ ನಾನು ತುಂಬ ತಪ್ಪು ಮಾಡಿದ್ದೇನೆ, ಸಾರಿ, ಇವತ್ತು ಕ್ರಿಸ್ಮಸ್ ಹಬ್ಬ, ನಮಗೆ ಕ್ಷಮಿಸಬೇಕು ನೀವು. ತಕ್ಷಣ ಗೊತ್ತಾಯಿತು, ಒಮ್ಮೆ ಕಂಪ್ಯೂಟರ್ ಸೈನ್ಸಿಗೆ ಬೇಕಾದ ಲೆಕ್ಚರರ್ ಇವರೇ, ಉತ್ತರ ಕನ್ನಡದಿಂದಲೇ ಆ ದಿವಸ ಪ್ರತ್ಯೇಕವಾಗಿ ತಾನು ಮಾಡಿದ ತಪ್ಪನ್ನು ಕ್ಷಮಿಸಿಕೊಳ್ಳಲಿಕ್ಕೂ ಕ್ಷಮೆ ಕೇಳಲಿಕ್ಕೂ ಆ ದಿವಸ ಬಂದ. ಹೀಗಿರುವಾಗ ನನಗೆ ನಾನು ಒಂದೇ ಮಾತು ಹೇಳಿದೆ, ತುಂಬ ಸಿಟ್ಟು ಬಂದಿತ್ತು, ರೇಗಿದ್ದೆ, ಆದರೆ ಅವನ ಮಾತು ಕೇಳಿ ಹೇಳಿದೆ, ಇನ್ನು ಯಾರಿಗೆ ಇಂತಹ ತಪ್ಪು ಉಪದ್ರ ಮಾಡಬೇಡ ಮತ್ತು ನಿಮ್ಮ ಮಾತನ್ನು ತಪ್ಪಬೇಡ ಅಂತ ಹೇಳಿದೆ. ಇದು ಯಾಕೆ ಹೇಳ್ತೇನೆ ಅಂದರೆ, ಈ ಕ್ರಿಸ್ಮಸ್ ಹಬ್ಬದ ದಿನ ಯೇಸು ಕ್ರಿಸ್ತರು ಬಂದದ್ದು ಇದೆ, ಗಿವ್ ಗಿವ್ ಆ್ಯಂಡ್ ಫರ್ಗಿವ್. ನೀನು ನೀಡಬೇಕು, ನೀಡಬೇಕು ಮತ್ತು ನಾವು ಮಾಡಿ ನಿಜವಾಗಿ ನಮ್ಮ ಜೀವನದಲ್ಲಿ ಕ್ಷಮೆಯನ್ನು ಕೊಡಬೇಕು. ಹೀಗಾಗಿ.